ಇತ್ತೀಚೆಗೆ ಹೆಚ್ಚು ಸುದ್ದಿ ಆಗಿರುವಂತಹ ವಿಷಯ ಅಂದರೆ ಮಡೆನೂರು ಮನು ಅವರ ಕೇಸ್. ಕುಲದಲ್ಲಿ ಕೀಲ್ಯಾವುದು ಸಿನಿಮಾ ರಿಲೀಸ್ ಹಿಂದಿನ ದಿನ ಮಡೆನೂರು ಮನು ಅವರು ಅರೆಸ್ಟ್ ಆಗ್ತಾರೆ. ಇದಾದ ಬಳಿಕ ಮೊನ್ನೆಯಷ್ಟೇ ಮಡೆನೂರು ಮನು ಅವರು ರಿಲೀಸ್ ಆಗಿರುವಂಥದ್ದು, ಜಾಮೀನಿನ ಮೇಲೆ ರಿಲೀಸ್ ಆಗಿರುವಂಥದ್ದು. ಹಾಗೆಯೇ ಅದರ ಬೆನ್ನಲ್ಲೇ ಸಂತ್ರಸ್ತೆ ಇನ್ನೊಂದು ಆಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಸದ್ಯಕ್ಕೆ ಇದರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಇವತ್ತು Ashwaveega News ಜೊತೆ ಸಂತ್ರಸ್ತೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್, ಕಾಮಿಡಿ ಕಿಲಾಡಿಗಳ ಮೂಲಕ ಎಲ್ಲರನ್ನ ರಂಜಿಸಿದ್ರಿ, ನೀವು ಆಗಿರ್ಬೋದು, ಮನು ಅವರಾಗಿರ್ಬೋದು. ಸೊ ಅವಾಗ ಇದ್ದ ಫ್ರೆಂಡ್ಶಿಪ್ ಸಡನ್ ಆಗಿ ಈ ಎಲ್ಲ ಕ್ಲ್ಯಾಶ್ ಆಗಿರ್ಬೋದು, ವೈಮನಸ್ಸು ಬರೋದಕ್ಕೆ ಕಾರಣ ಏನು ಅಂತ?
ಅವನ ಅಹಂಕಾರದಿಂದನೇ ಇಷ್ಟೆಲ್ಲ ವೈಮನಸ್ಸು ಬರ, ಮತ್ತು ತಾಳ್ಮೆ ಇಲ್ಲದೆ ಕೂತು ಮಾತಾಡದೇ ಇರೋದಕ್ಕೆ ಇಷ್ಟೆಲ್ಲ ಕಾರಣ ಆಗಿರೋದು.
ಅಷ್ಟಕ್ಕೂ ಏನಾಗಿದೆ ಮ್ಯಾಮ್ ನಿಮ್ಮಿಬ್ಬರ ಮಧ್ಯ?
ಆಲ್ರೆಡಿ ತುಂಬ ಹೇಳ್ಬಿಟ್ಟಿದ್ದೀನಿ ಅವನ ಬಗ್ಗೆ, ಒಂದಷ್ಟು ಸ್ಟೇಟ್ಮೆಂಟ್ಗಳೆಲ್ಲ ಹೇಳ್ಬಿಟ್ಟಿದ್ದೀನಿ. ಇನ್ನು ಆಡಿಯೋ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ಅಲ್ವಾ, ಆ ಆಡಿಯೋನ ರಿಲೀಸ್ ಮಾಡೋದಕ್ಕೆ ಮುಖ್ಯ ಕಾರಣ ಅವನು ಬಿಟ್ಟಂತಹ ಒಂದು ವಿಡಿಯೋ, ಒಂದು ಆಡಿಯೋ. ಆಮೇಲೆ ಆತನ ಲಾಯರ್ ಬಂದು ನನ್ನೆಲ್ಲ ಗೊತ್ತಿದ್ರು ಕೂಡ ಮೀಡಿಯಾ ಮುಂದೆ ಬಂದು ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ, ದುಡ್ಡಿಗೋಸ್ಕರ ಹೇಗೆ ಮಾಡಿದ್ಲು ಅಂತ. ಅದೊಂದು ಆ ಮೂರಕ್ಕೂ ಕೂಡ ಇಷ್ಟು ಕೀಳಾಗಿ ಅವ್ರು ಯೋಚನೆ ಮಾಡ್ತಾರೆ ಅಂದಮೇಲೆ ನೀನು ಇರೋದನ್ನು ತೋರ್ಸೋಕೆ ನನಗೇನು ಅಂತ ಅಂದ್ಬಿಟ್ಟು ನಾನು ಅದನ್ನು ಆಡಿಯೋ ರಿಲೀಸ್ ಮಾಡಿದೆ. ಅದಾದ ನಂತರ ಆತ ಹೊರಗಡೆ ಬಂದು ಅದು ನಂದೇ ಅಲ್ಲ ವಾಯ್ಸು ಅಂತ ಹೇಳ್ತಾರೆ. ಆವಾಗಲೂ ನಾನು ಏನು ಮನ್ಸು ಮಾಡಿರಲ್ಲ. ಅದಾದಮೇಲೆ ನಂಗೆ ತುಂಬ ಜನ ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ತಾರೆ, ಅದು ಅವಂದಲ್ಲ, ನೀನು ಯಾಕೆ ಹಿಂಗೆ ಬಿಟ್ಟಿದ್ಯಾ, ಸುಮ್ಮನೆ ಅವನ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಮಾಡ್ತಿದ್ದೆ, ಹಾಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟದಾಗಿ ನನಗೆ ಬೈದು ಒಂದಷ್ಟು ಪರ್ಸ್ನಲ್ ಮೆಸೇಜ್ಗಳು ಬರೋಕ್ಕೆ ಶುರು ಆಯಿತು. ಅವರಿಗೋಸ್ಕರ ನಾನು ಅದನ್ನು ಕಂಟಿನ್ಯೂಷನ್ ಬಿಟ್ಟಿದ್ದೀನಿ, ಅದು ಏನು ಅಂತ ಅಂದ್ಬಿಟ್ಟು. ಮತ್ತು ನಂಗೆ ಅದು FSLಗೆ ನಾನೇ ಕೇಳ್ಕೊತೀನಿ, ಅದು FSLಗೆ ಹೋಗಿ ಗೊತ್ತಾಗಬೇಕು ಅದು ಅವಂದೇನ ವಾಯ್ಸು ಏನು ಹೇಗೆ ಅಂತ ಅಂದ್ಬಿಟ್ಟು, ಅದನ್ನು ನೀವೇ ಪ್ರೂವ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ಕಂಟಿನ್ಯೂಷನ್ ಬಿಟ್ಟೆ ಅಷ್ಟೇ, ಇನ್ನೇನೂ ಇಲ್ಲ.
ಇವಾಗ ಅದು ಪ್ರೂವ್ ಆಗಿದೆಯಾ?
ಪ್ರೂವ್ ಆಗೋಕ್ಕೆ FSL test ಆಗಬೇಕಲ್ವಾ ಮೇಡಮ್? ಯಾರಾದರೂ ಅದ್ರ ಮೇಲೆ ಏನಾದರೂ ತನಿಖೆ ನಡೆಸಿದ್ರೆ ಖಂಡಿತ ಗೊತ್ತಾಗತ್ತೆ.
ಇವಾಗ ಅಷ್ಟು ಚೆನ್ನಾಗಿದ್ದವರು ನೀವು ಸಡನ್ನಾಗಿ ಒಂದು ಕ್ಲ್ಯಾಶ್, ದೊಡ್ಡ ಆರೋಪನೆ ಅವ್ರ ಮೇಲೆ ಬರುತ್ತೆ. ಸೊ ಇದೆಲ್ಲ ಒಂದು ನಿಮ್ಮ ಲೈಫು ಹಾಳಾಗಿದೆ, ಜೊತೆಗೆ ಅವ್ರ ಲೈಫು ಹಾಳಾಗಿದೆ. ಸೊ ನಿಮಗೆ ಇದು ನೆಗೆಟಿವ್ ಅಂತ ನಿಮಗೆ ಯಾವತ್ತೂ ಅನಿಸಿಲ್ವಾ ಅಂತ?
ನನಗೆ ನೆಗೆಟಿವ್, ನನ್ನ ಜೀವನ ಸಂಪೂರ್ಣವಾಗಿ ಸರ್ವನಾಶ ಆಗಿರೋದಕ್ಕೆ ಅವನೇನು ಅಂತ ತೋರಿಸ್ತಿದ್ದೀನಿ ಹೊರತು ನಾನು ಅವನ ಜೀವನನ ಯಾವತ್ತೂ ಹಾಳು ಮಾಡೋ ಕೆಲಸನೂ ಮಾಡಿಲ್ಲ, ಮಾಡೂ ಇಲ್ಲ. ಅವನಿಗೆ ನಾನು ಫಸ್ಟ್ ಡೇ ನಾನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಯಾವ ಒಂದು ಅವನು ಇವನ್ ಯಾವುದೇ ಒಂದು ಕೆಲಸಗಳಿಗಾಗಿರ್ಬೋದು, ಒಂದು ಕಾರ್ಯಕ್ರಮಗಳಿಗಾಗಿರ್ಬಹುದು, ಒಂದು ಸಿನಿಮಾಗಾಗಿರ್ಬೋದು, ನನ್ನ ಸಪೋರ್ಟ್ ನಾನು ಮಾಡಿದ್ದೀನಿ. ಬಟ್ ಅವ್ನು ಡೇ ಒನ್ನಿಂದನೂ ಮಾಡಿರೋದು ನನ್ನ ಮೇಲೆ ದೌರ್ಜನ್ಯಗಳು, ಅನ್ಯಾಯಗಳು, ಹೆದರಿಕೆಗಳು, ಬೆದರಿಕೆಗಳು, ಈ ಎಲ್ಲ ಲಿಮಿಟ್ ಮೀರಿ ಹೋಗಿ ಇವತ್ತು ಕಂಪ್ಲೇಂಟ್ ಹಂತಕ್ಕೆ ಹೋಗಿದೆ.
ಅವ್ರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಈ ಒಂದು ಆಡಿಯೋಗೆ ಅವ್ರು 50,000 ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ?
ಅದಕ್ಕೆ ಅದು FSLಗೆ ಹೋಗಲಿ ಅಂತಾನೆ ನಾನು ಅದನ್ನು ಕಂಟಿನ್ಯೂಷನ್ ಬಿಟ್ಟಿದ್ದು. ದಯಮಾಡಿ ಇದು ಅವಂದಲ್ಲ ಅಂತ ಒಪ್ಕೋತಿದ್ದಾನೆ, ಯಾರಾದರೂ ತನಿಖೆ ನಡೆಸಿ ಇದಕ್ಕೆ FSLಗೆ ಹೋಗೋ ಥರ ಮಾಡಿ ಅಂತ ನಾನೇ ಕೇಳ್ಕೊಂಡಿದ್ದೀನಲ್ಲ. ಇದಾದಮೇಲೆ ಇಲ್ಲಿ 50,000 ಎಲ್ಲಿಂದ ಬರುತ್ತೆ?
ಅದು ಅವನ್ನೇ ಕೇಳ್ಬೇಕು ಆನ್ಸರು.
ಇನ್ನೊಂದೇನಂದ್ರೆ, ಈ ಆಡಿಯೋ ಯಾವಾಗ ಮಾಡಿದ್ದು? ಅವರು ಕುಡ್ದಿರುವಂತ ಹಂಗೆ ಕಾಣಿಸ್ತಾ ಇದೆ ನೋಡಿದಾಗ, ಕೇಳಿದಾಗ ನಮಗೆ. ಸೊ ಈ ನೀವೇ ಮಾಡಿದ್ರ ಆಡಿಯೋ ಅಥವಾ ಯಾವಾಗ ಮಾಡಿದ್ದು ಈ ಆಡಿಯೋ?
30ನೇ ತಾರೀಕು ನೈಟು ನನಗೆ ಹೊಡೆದು ಬಡ್ದು ಹಲ್ಲೆ ಮಾಡ್ತಿರ್ತಾನೆ. ಹೊಡೆದು ಆವತ್ತು ನಮ್ಮನೆ ಕುಡ್ಕೊಂಡು ಬಂದಿರ್ತಾನೆ. ಅದು ನಮ್ಮನೆ ಅಕ್ಕಪಕ್ಕ CCTV ಕ್ಯಾಮ್ರಾಗಳಿಗೆ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗತ್ತೆ. ಅದು ಅವ್ನು ಏನು ಇಟ್ಕೊಂಡು ಬಂದ ಕುಡ್ಕೊಂಡು, ಅವನೇ ರೋಡಲ್ಲಿ ಕುಡ್ಕೊಂಡು ಬಂದಿರೋದೆಲ್ಲ ನಿಮಗೆ ಗೊತ್ತಾಗತ್ತೆ ನೀಟಾಗಿ. ಯಾಕೆ ಕುಡ್ಕೊಂಡು ಬಂದ ಅಂತ ಒಂದಷ್ಟು ಸಾಕ್ಷಿಗಳಿದ್ದಾವೆ. ಬಂದು ನನಗೆ ಹೊಡೆದು ಅವತ್ತು ಸಿಂಕ್ ಹೊಡೆದಾಕಿ, ಬಾತ್ರೂಮ್ ಕಮಾಡ್ ಹೊಡೆದಾಕಿ, ಅಷ್ಟೆಲ್ಲ ಟಾರ್ಚರ್ ಮಾಡಿ ಕಚ್ಚಿ ಹೊಡೆದು ಆ ಮಟ್ಟಿಗೆಲ್ಲ ಮಾಡಿ ಅವತ್ತು ಅವನೇ ಏನೋ ಒಂದು ಕೊನೆಯದಾಗ ಒಂದು ಏನೋ ಒಂದು ಮಾತು ಹೇಳ್ತೀನಿ ರೆಕಾರ್ಡ್ ಮಾಡ್ಕೋಬೇಕಾದ್ರೆ ಅಂತ ಅಂತಾನೆ. ಹೌದಾ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಡಾಗ ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಬಟ್ ನಂಗೆ ಅವಾಗ ತಲೆಗೂ ಹೋಗಿರಲಿಲ್ಲ, because ನಂಗೆ ಅವನ್ನ ಬ್ಯಾಲೆನ್ಸ್ ಮಾಡೋಷ್ಟ್ರೊಳಗೆ ಸಾಕಾಗ್ತಿತ್ತು. ಅದಾದಮೇಲೆ ನಾನು ಏನಾದರೂ ಸಾಕ್ಷಿ ಸಿಗುತ್ತಾ ಅಂತ ಚೆಕ್ ಮಾಡ್ಬೇಕಾದ್ರೆ ಈ ಥರ ಶಾಕ್, ನನಗೆ ಶಾಕ್ ಆಯಿತು. ಇದು ಈ ಥರ ಎಲ್ಲ ದುರಂಕಾರದಲ್ಲಿ ಮೆರಿತಾನಲ್ಲ ಅಂತ ಅಂದ್ಬಿಟ್ಟು ಶಾಕ್ ಆಯಿತು.
ಜೊತೆಗೆ ಅವರು ಒಂದು ಇದು ಜೈಲಿಗೆ ಹೋಗೋ ದಿನನೇ ಒಂದು ವಿಡಿಯೋ ಮಾಡ್ತಾರೆ. ಏನಂತ ಅಂದ್ರೆ, ಈ ಇದ್ರೆಲ್ಲ ಮಾಡೋ ಷಡ್ಯಂತ್ರ ಮಾಡೋ ಹಿಂದೆ ಒಂದು ದೊಡ್ಡ ಲೇಡಿ ಡಾನ್ ಇದ್ದಾರೆ ಅಂತ. ಆ ಲೇಡಿ ಡಾನ್ ಯಾರು? ಬಟ್ ಲೇಡಿ ಡಾನ್ ಅಂತ ಹೆಸರು ಯಾಕೆ ತೆಗೆದ್ರು ಅವರು ಅಂತ ಮನು ಅವರು?
ಅದೇ ನನಗೂ ಅರ್ಥ ಆಗ್ತಿಲ್ಲ. ಅವ್ನು ಹೇಳೋದೆಲ್ಲ ಬರೀ ಸುಳ್ಳು ಅಂತ ನಿಮ್ಗೆ ಇಷ್ಟರಲ್ಲೇ ಗೊತ್ತಾಗಲ್ವಾ? ಅವತ್ತು ನಾನೇ ಅದು ರೆಕಾರ್ಡ್ ಮಾಡ್ಕೊಂಡಿರೋದನ್ನೇ ಅವನು ನಮ್ಮನೇಲೇ ಮಾಡಿರೋದನ್ನೇ ಇಲ್ಲ ಇಲ್ಲ ಅಂತ ಹೇಳ್ತಿದ್ದಾನೆ. ಇನ್ನು ಅರ್ಥ ಮಾಡ್ಕೊಳ್ಳಿ, ನನ್ನ ಹಿಂದೆ ಯಾರು ಇರ್ತಾರಾ, ಅವ್ನು ಹೇಳೋದೆಲ್ಲ ಸತ್ಯನಾ ಅಂತ ನೀವೇ ಪರಿಗಣಿಸಿ, ಇದಾರಾ ಇಲ್ವಾ ಅಂತ ಅವಾಗ ನಿಮಗೆ ಗೊತ್ತಾಗುತ್ತೆ. ನೀವೇ ನೋಡ್ತಿದ್ದೀರಾ ನಾನು ಒಬ್ಬಳೇ ಓಡಾಡ್ತಿದ್ದೀನಿ, ನಂದಷ್ಟೇ ಹೋರಾಟ ಆಗಿದೆ ಇಲ್ಲಿ.
ಅವಾಗಲೂ ನೀವು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ, ಮೂರ್ ಮೂರ್ ಸಲ ಮಾಡಿದ ಮೇಲೆ ಇವ್ರು ಯಾಕೆ ಕಂಪ್ಲೇಂಟ್ ಕೊಟ್ಟರು, ಇವಾಗ ಯಾಕೆ ಈ ವಿಷಯ ಹೊರಗಡೆ ಬರ್ತಾ ಇದೆ ಅಂತ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಸೊ ಇದಕ್ಕೆ ಏನು ಕ್ಲಾರಿಟಿ ಕೊಡ್ತೀರಾ?
ಕೊನೆ ಹಂತ ಅಂತ ಪ್ರತಿಯೊಂದಕ್ಕೂ ಇರುತ್ತೆ ಮೇಡಮ್. ಆ ಕೊನೆ ಹಂತದಲ್ಲಿ ನಿಮ್ಗೆ ಸುದ್ದಿ ಆಗಿರೋದ್ರಿಂದ ನೀವು ಮೊದಲನೇ ಹಂತದಿಂದ ಕೇಳ್ಕೊ ಬರ್ತಿದ್ದೀರಾ. ನಾನು ಮೊದಲನೇ ಹಂತದಿಂದ ಮಾಡಕ್ಕೆ ಬಂದಿದ್ದೀನಾ, ಮಾಡಕ್ಕೆ ಬಂದಿಲ್ವಾ, ಅದೆಲ್ಲ ತನಿಖೆ ನಂತರ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ನಾನು ಏನೇನು ಪ್ರಯತ್ನಗಳನ್ನ ಮಾಡಿದ್ದೀನಿ, ಕೊಡೋದಕ್ಕೆ ನಿಂತಿದ್ದೀನಿ, ಎಲ್ರಿಗೂ ಹೇಳೋಕ್ಕೂ ನಿಂತಿದ್ದೆ. ಕೊಲೆ ಬೆದರಿಕೆ ಹಾಕಿ ಯಾರಿಗೂ ಹೇಳ್ದಂಗೆ ಮಾಡಿ ಆತನೇ ತಡೆದಿದ್ದ. ಸೊ ಅದೆಲ್ಲ ಕೊನೆಗೆ ತಡೆಯೋಕ್ಕಾಗದೆ ನನಗೆ ದೌರ್ಜನ್ಯ ಮತ್ತು ನನ್ನ ಸಾವು ಬದುಕು ಅವನಿಗೆ ಅದು ಖುಷಿ ಕೊಡ್ತಿತ್ತು ಅಂತ ಅಂದಮೇಲೆ ಅದು ತಡ್ಕೊಳಕ್ಕಾಗದೆ ನಾನು ಈ ಹಂತಕ್ಕೇರಿದ್ದು.
ನಿಮಗೇನಾದರೂ ಮಡೆನೂರು ಮನು ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಏನಾದರೂ ಈ ಥರ ಏನಾದ್ರು ಮಾಡಿದ್ದಿದ್ಯಾ, ಅಥವಾ ಬ್ಲ್ಯಾಕ್ ಮೇಲ್ ಮಾಡಿದ್ದು ಈ ಥರ ಏನಾದರೂ?
ಬ್ಲ್ಯಾಕ್ ಮೇಲ್, ಬ್ಲ್ಯಾಕ್ ಮ್ಯಾಜಿಕ್ಕು ಅದೆಲ್ಲ ಖಂಡಿತವಾಗ್ಲೂ ಇದೆ. ಅವನು ಆ ಥರ ಫಾಲ್ಸ್ ಪ್ರಾಮಿಸ್ ಮಾಡಿದ್ದ. ಹೆಂಡ್ತಿಗೆ ಡೈವರ್ಸ್ ಕೊಡ್ತೀನಿ ಅಂತಲೂ ಹೇಳಿದ್ದ, ಹೆಂಡ್ತಿ ಆಮೇಲೆ ಮದುವೆ ಆಗ್ತೀನಿ ಅಂತಲೂ ನನಗೆ ಹೇಳಿದ್ದ. ಅದಕ್ಕೆ ಬೇಕಾದಂಥ ಸಾಕ್ಷಿಗಳು ನನ್ನ ಹತ್ರ ಇದೆ.
ಇನ್ನೊಂದೇನಾದ್ರೆ, ನಿಮ್ಮ ಇನ್ಸ್ಟಾ ಪೇಜಲ್ಲಿ ನೀವು ಅವರ ಮನೆಗೆ ಹೋಗಿರುವಂಥದ್ದು, ನೀವು ಅವ್ರ ಹೆಂಡತಿ ಜೊತೆನೂ ನೀವು ಚೆನ್ನಾಗಿದ್ರಿ. ಸೊ ಇದೆಲ್ಲ ಬರೋದಕ್ಕೆ, ಈ ಥರ ಎಲ್ಲ ಒಂದು ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಆದ್ರೆ ಏನು ಅಂತ?
ಚೆನ್ನಾಗಿದ್ವಿ ಅಂತ ಅಂದರೆ ನಾವು ಹೊಸ್ದಾಗಿ ಸೇರಿ ಲವ್ ಮಾಡಿ ಆ ಥರದ್ದೆಲ್ಲ ಅಲ್ವೇ ಅಲ್ವಲ್ಲ. ಅವ್ನು ಮಾಡಿದ್ದೆ ಅತ್ಯಾಚಾರ ಆ ಥರದ್ದೆಲ್ಲ. ಬಟ್ ಅದಕ್ಕೂ ಮುಂಚೆ ನಾವು ಒಂದು ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ. ಆ ಒಂದು ಟೈಮಲ್ಲಿ ಹೋಗೋದು ಬರೋದೆಲ್ಲ ಜಾಸ್ತಿ ಇತ್ತು ಅಷ್ಟೇ, ಬಿಟ್ಟರೆ ಅದಾದಮೇಲೆ ಹೋಗೋದು ಬರೋದೆಲ್ಲ ಏನೂ ಇರಲಿಲ್ಲ.
ಯಾವಾಗಿಂದ ನಿಮ್ಮಿಬ್ಬರ ಮಧ್ಯದಲ್ಲಿ ಜಗಳ ಎಲ್ಲ ಸ್ಟಾರ್ಟ್ ಆಯಿತು?
ಜಗಳ ಡೇ ಒನ್ನಿಂದನೇ ಇತ್ತು, ಇದೆಲ್ಲ ಬೇಡ ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ನಾ ಹೇಳಿದ್ನಲ್ಲ ಮೇಡಮ್, ಕಂಪ್ಲೀಟ್ ಮಾಹಿತಿ ನಿಮ್ಗಳಿಗೆ ಯಾವಾಗ ಸಿಗುತ್ತೆ ಅಂತ ಅಂದರೆ FSLಗೆ ಹೋಗಿರೋ ಮೊಬೈಲ್ಗಳು ಬರಬೇಕು. ಆಗ ಬಂದಾಗ ಎಲ್ಲೆಲ್ಲಿ ಜಗಳ ಆಡಿದ್ದೀವಿ, ನಾನು ಏನೇನಂತ ಮಾತಾಡಿರ್ತೀನಿ, ಆತ ಏನೇನಂತ ಮಾತಾಡಿರ್ತಾನೆ, ಆತನಿಂದ ಕರೆಗಳು ಹೆಂಗೆಲ್ಲ ಬಂದಿರುತ್ತೆ, ಚಾಟ್ಸ್ಗಳು ಏನೇನಿರುತ್ತೆ, ಅದೆಲ್ಲ ಸಾಕಲ್ವ ಡೀಟೇಲ್ಸು, ಅದ್ರಲ್ಲಿ ಕಂಪ್ಲೀಟಾಗಿ ನಿಮಗೆ ಸಿಗುತ್ತೆ.
ನೀವು ಹೇಳ್ತೀರಾ ಒಂದು ಕಡೆ ಅವ್ರದ್ದೇ ಆಡಿಯೋ ಅಂತ, ಅವ್ರು ಒಂದು ಕಡೆ ಹೇಳ್ತಾರೆ ನನ್ನ ಆಡಿಯೋ ಅಲ್ಲ ಅಂತ, ಇದ್ರ ಹಿಂದೆ ಬೇರೆಯವ್ರ ಕೈವಾಡ ಇದೆ ಎಲ್ಲ ಹೇಳ್ತಾರೆ. ಸೊ ನೀವು ಹೇಳೋದು ಕರೆಕ್ಟಾ, ಅವ್ರು ಹೇಳೋದು ಕರೆಕ್ಟಾ?
ಅದು ನೀವೇ ಡಿಸೈಡ್ ಮಾಡಬೇಕು ಮೇಡಮ್. ನಾನು ಇರೋ ರಿಯಾಲಿಟಿ ಬಿಟ್ಟಿದ್ದೀನಿ, ಅದು ನೀವು ಡಿಸೈಡ್ ಮಾಡಿ. ಅವ್ನು ಹೇಳೋದು ಕರೆಕ್ಟ್ ಆಗಿದೆಯಾ, ನಾ ಹೇಳೋದು ಕರೆಕ್ಟ್ ಆಗಿದೆಯಾ?
ಇನ್ನೊಂದು ಏನಂದ್ರೆ, ಕುಲದಲ್ಲಿ ಕೀಲಿ ಯಾವುದು ಸಿನಿಮಾ ರಿಲೀಸ್ ಹಿಂದಿನ ದಿನ ಈ ಒಂದು ವಿಚಾರ ಹೊರಬಂದಿರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ಸಿನಿಮಾ ರಿಲೀಸ್ಗೆ ಒಂದು ಗಿಮಿಕ್ ಅಂತ ಸಾಕಷ್ಟು ಜನ ಹೇಳಿದ್ರು. ಸೊ ಇದಕ್ಕೆ ನೀವು ಕ್ಲಾರಿಟಿ ಕೊಡೋದಾದ್ರೆ?
ಮೇಡಮ್, ಇದೇ ಸಿನಿಮಾ ಟೀಮವರು ಒಂದು ತಿಂಗಳ ಹಿಂದೆ ನಾನು ಹಾಸ್ಪಿಟಲೈಸ್ ಆಗೋಕ್ಕೂ ಮುಂಚೆ ಎಲ್ಲ ನನಗೆ ಗೊತ್ತಿಲ್ಲದಂಗೆ ಕರ್ಕೊಂಡು ಹೋಗಿರ್ತಾನೆ ಅವನು. ವಿತ್ ರೆಸ್ಪೆಕ್ಟ್ ಅವರು ಕೂಡ ಎಲ್ಲ ಮಾತಾಡಿ ಕನ್ವಿನ್ಸ್ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ರು. ಇಲ್ಲ ಸರ್, ಯಾಕಂತಂದರೆ ನಾನು ಯಾಕೆ ಕನ್ವಿನ್ಸ್ ಆಗಿಲ್ಲ ಅಂದರೆ ಇನ್ನೊಂದು ರೀಸನ್ನು, ಅವನು ಅವನ ರೀತಿನಲ್ಲಿ ಏನು ಬೇಕು ನನ್ನ ಬಗ್ಗೆ ನೆಗೆಟಿವ್ ಆಗಿ ಪೋಟ್ರೆ ಮಾಡಿ ಅದನ್ನು ಅಷ್ಟೇ ನಂಬಿಸ್ಬಿಟ್ಟಿದ್ದಾನೆ ಅವ್ರಿಗೆ. ಅವ್ರುಗಳು ನಾನು ನಂದೇನು ಅನ್ಯಾಯ ಆಗಿದೆ ಡೇ ಒನ್ನಿಂದ ಅದನ್ನೇನೂ ಕೇಳಿಲ್ಲ ಅವರು. ಸೊ ಅವ್ರು ಅದಕ್ಕೆ ಸ್ಟಿಕನ್ ಆಗಿದ್ರು, ನಾನು ಇದಕ್ಕೆ ಸ್ಟಿಕನ್ ಆಗಿದ್ದೆ. ಅದಾದಮೇಲೆ ನಾನು ಕೇಳ್ತಿಲ್ವಲ್ಲ ಅಂತ ಇಬ್ಬರು ಲಾಯರ್ನ ಕರೆಸಿ ತುಂಬ ಕನ್ವಿನ್ಸ್ ಮಾಡೋಕ್ಕೆ ಒಂದು ಎಮೋಷನಲಿ ನಾಟಕ ಆಡಿ ಅದೊಂದು ಒತ್ತಾಯಪೂರ್ವಕವಾಗಿ ನನ್ನನ್ನು ವೀಡಿಯೋ ಮಾಡಿಸ್ಕೊಂಡು ಆಚೆ ಕಳ್ಸಿದ್ಮೇಲೆ ಅಷ್ಟೆಲ್ಲ ಭರವಸೆ ಕೊಟ್ಟರು, ಇದ್ರ ನೀನು ನನ್ನ ತಂಗಿ ಥರ ಹಂಗೆ ಹಿಂಗೆ, ನೀನು ನಮ್ಮ ಸಿಸ್ಟರ್ ಥರ, ನೀನು ನಮ್ಮ ಮನೆಗೆ ಬರಬಹುದು ಅಂತ. ಅದು ಯಾರು ಲೇಡಿ ಇದ್ದಾರಲ್ಲ ಅವರು ಬರ್ಬೋದು, ನೀನು ಮತ್ತೆ ಹೊರಗಡೆ ಸಿಗ್ತಾರಣ ಹಾಗೆ ಹಿಂಗೆ ಅಂತ ಹೇಳ್ದೋದವರು. ಇವನ್ ನಾನು ಹಾಸ್ಪಿಟಲೈಸ್ ಆದರೂ 22 ದಿನ ಹಾಸ್ಪಿಟಲಲ್ಲಿದೆ. ಆವಾಗಲೂ ಕೂಡ ನೀನು ಯಾರನ್ನೂ ನನಗೆ ಫೋನ್ ಮಾಡಿ ಒಂದು ಕೇಳಲಿಲ್ಲ, ಹೆಂಗಿದ್ಯಾ ಸತ್ಯ ಬದುಕಿದ್ಯಾ. ನಿಮಗೆ ಸಿನಿಮಾ ಭಯ ಇದ್ದವರು, ಅವಳಿಗೆ ನ್ಯಾಯ ಸಿಕ್ಕಿಲ್ಲ, ಅವಳಿಗೆ ಬೇಕಾದ ನ್ಯಾಯ ಸಿಕ್ಕಿಲ್ಲ, ಅವಳು ಯಾವತ್ತಾದರೂ ಕಂಪ್ಲೇಂಟ್ ಕೊಡೋಕ್ಕೆ ಅಂತಲೇ ನಿಂತಿದ್ಲು, ಅವಳು ಯಾಕೆ ಸುಮ್ಮನಿದ್ದಾಳೆ, ಅದನ್ನೆಲ್ಲ ನೀವು ತಿಳ್ಕೊಬೇಕಲ್ವ. ನಿಮ್ಮ ಸಿನಿಮಾ ದೊಡ್ಡ ಸಿನಿಮಾ, ನೀವು ರಿಲೀಸ್ ಆದವ್ರು ನೀವು ತಿಳ್ಕೊಬೇಕು. ಅದೆಲ್ಲ ಆದ್ರೂ ಹಾಸ್ಪಿಟ್ಲಿಂದ ರಿಲೀಸ್ ಆದಮೇಲೆ ಅವ್ನು ನಮ್ಮ ಮನೆಗೆ ಹೋಗ್ತಾನ ಬರ್ತಾನ ಅನ್ನೋದು ನಿಮ್ಮ ಜವಾಬ್ದಾರಿ. ಅದು ಸಿನಿಮಾ ರಿಲೀಸ್ ಆಗ್ತಿದೆ, ಅದು ನಾನು ಏನು ಇವಳಿಗೆ ಖ್ಯಾತೆ ತೆಗಿಬಾರ್ದು ಈ ಟೈಮಲ್ಲಿ, ಅವಳನ್ನ ಸದ್ಯಕ್ಕೆ ಅವಳನ್ನ ಅವಳಿಗಾಗಿರೋ ಅನ್ಯಾಯಕ್ಕೆ ಸಮಾಧಾನ ಮಾಡಿದ್ರೆ ಸಮಾಧಾನ ಆಗಿರ್ತಾಳ ಇಲ್ವೋ ಅಂತ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ. ನನಗಾಗಿರೋದು ಬರೀ ಅನ್ಯಾಯ, ಅದು ನಿನ್ನಿಂದ ಮಾತ್ರ. ಅದಕ್ಕೋಸ್ಕರ ನಾನು ಮೆಟ್ಲೇರಿದ್ದೀನಿ. ಅದನ್ನು ತಗೊಂಡು ನೀನು ಸಿನಿಮಾ ನಾನು ಯಾಕೆ ಯೋಚನೆ ಮಾಡಲಿ? ನನ್ನ ಸಿನಿಮಾ ಟೀಮವ್ರಿಗೆ ನೀನು ಕಾಲ್ ಮಾಡೋಕೆ ಕೂಡ್ದು, ನನ್ನ ಸಿನಿಮಾದವ್ರಿಗೂ ನಿನಗೂ ಏನು ಸಂಬಂಧ ಅಂತ ಅವ್ನಿಗೆ ಹೇಳ್ತಾನೆ. ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ, ನನ್ನ ನಂತರ ದುಡ್ಡು ತೊಗೊಂಡು ಸಹಾಯ ತಗೋಬೇಕಾದ್ರೆಲ್ಲ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡ್ಬೋದಿತ್ತು. ನಾನು ಏನಿಲ್ಲ, ಜಸ್ಟ್ ನಿಮ್ಮ ಮನೆಯವ್ರಿಗೆ ವಿಷಯ ಹೇಳ್ತೀನಿ ಅಂದೆ. ನನ್ನ ಫ್ಯಾಮಿಲಿ ಬಗ್ಗೆ ನೀನು ಯಾವಳು ಮಾತಾಡೋಕ್ಕೆ ಅಂತ ಅಂತಾನೆ. ಅಂದರೆ ನೀನು ಮಾಡಿರೋ ಅನ್ಯಾಯ ಬರೀ ನಾನೇ ನುಂಗ್ಕೊಂಡಿರ್ಬೇಕು, ಯಾರಿಗೂ ಹೇಳಲೇಬಾರ್ದು, ನೀನೇನು ಅಂತ ನಾನು ತೋರಿಸ್ಬಾರ್ದು, ಯಾರಿಗೂ ಜಗತ್ತಿಗೆ ತೋರಿಸ್ಬಾರ್ದು ಅವನ ಉದ್ದೇಶ. ಸರಿ, ನಿನ್ನ ಫ್ಯಾಮಿಲಿ ಬಗ್ಗೆ ನಂಗೆ ಮಾತಾಡೋ ಯೋಗ್ಯತೆ ಇಲ್ಲ, ನಿನ್ನ ಫ್ರೆಂಡ್ಸ್ಗೂ ಹೇಳೋ ಯೋಗ್ಯತೆ ನನಗಿಲ್ಲ, ನಿನ್ನ ಸಿನಿಮಾದವ್ರಿಗೂ ಹೇಳಬೇಡ. ಸರಿ, ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟೆ, ಯಾರಿಗೂ ಹೇಳಬೇಡ ಅಂದಮೇಲೆ ಇನ್ನೇನು ನಾನು ಕಾಯಿಲೆ. ಅವನಿಗೆ ಒಂದು ಹ್ಯುಮ್ಯಾನಿಟಿ ಇಲ್ಲ ಅಂತ ದೌರ್ಜನ್ಯ ನಡ್ಕೋತಾನೆ ಅಂತ ಅಂದರೆ ನಾನು ಹ್ಯುಮ್ಯಾನಿಟಿ ಯಾಕೆ ತೋರಿಸ್ಲಿ?
ಇಷ್ಟು ದಿನ ತಡ್ಕೊಂಡು ಬಂದಿದ್ದೀನಲ್ವಾ, ಇಷ್ಟೆಲ್ಲ ತಡ್ಕೊಂಡು ಬಂದಿದ್ದೀನಿ ನಾನು. ನನ್ನ ಕ್ಯಾರೆಕ್ಟರ್ ಏನಂತ ನನಗೆ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದು ಕೂಡ ನೀನು ಅಷ್ಟೊಂದು ದುರಂಕಾರದಲ್ಲಿ ಮೆರೆದ್ರೆ ಆ ದುರಂಕಾರಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೆ.
ಇನ್ನೊಂದೇನಂದ್ರೆ ಇದ್ರ ಜೊತೆಗೆ ಅಪ್ಪಣ್ಣನ ಅವರ ಹೆಸರು ಕೂಡ ಬಂತು. ನೀವೇ ಹೇಳಿರ್ತೀರ ಇದಕ್ಕೆ ಕಾರಣ ಅಪ್ಪಣ್ಣ ಕೂಡ ಕಾರಣ ಅಂತ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಿದ್ರೆ.
ಅಪ್ಪಣ್ಣ ಅದು ಆಲ್ರೆಡಿ ಹೇಳಿದ್ದೀನಿ ಮೇಡಮ್, ಅದು ನೀಟಾಗಿ ಆತನೂ ಕೂಡ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಮತ್ತು ಅವನು ನನಗೆ ಬಲವಂತವಾಗಿ ಮಾಡಿಸಿರೋದಕ್ಕೂ ಸಹ ಸಂಬಂಧಪಟ್ಟಂಥ ಚಾರ್ಟ್ಸ್ಗಳಿದ್ದಾವೆ. ಸೊ ಅವನು ಶೋಗಳಿಗೆ ಹೋಗ್ತೀನಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗೆ ಅವನು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಆ ಥರದ್ದು ವೀಡಿಯೋ ಮಾಡಿಸ್ಕೊಂಡು ಅವನು ಮೋಸ್ಟ್ಲಿ ಅವನು ಪ್ಲ್ಯಾನ್ ಮಾಡಿದ್ದ ಅನಿಸುತ್ತೆ. ಇಂಥ ಒಂದು ಸಂದರ್ಭ ಅವನಿಗೆ ಬಂದಾಗ ಈ ಬಳಸ್ಕೊಂಡು ಅವ್ನು ಎಸ್ಕೇಪ್ ಆಗಿಬಿಡ್ಬೇಕು ಅಂತ ಯೋಚನೆ ಮಾಡಿ ನಾನು ಅದು ಆ ರೆಕಾರ್ಡ್ ಇಟ್ಕೊಂಡಿರ್ತಾನೆ. ಈ ಥರ ಇನ್ನೂ ತುಂಬ ಇಟ್ಕೊಂಡಿದ್ದಾನಂತೆ ನಂಗೆ ಹೇಳಿದಾನೆ ಕೂಡ. ಸೊ ಹಂಗಾಗಿ ಅವನೇ ಇಟ್ಕೊಂಡಿದ್ದಾನಲ್ಲ, ನನ್ನ ಹತ್ರನೂ ಏನಾದರೂ ಸಾಕ್ಷಿ ಬೇಕಲ್ಲ ಅಂತ ಅಂತ ಅವ್ನು ಚೀಟ್ ಮಾಡಿದ್ವೇನು ಮಾಡ್ಕೊಂಡಿರೋ ರೆಕಾರ್ಡ್ಸ್ಗಳಷ್ಟೇ ಇವೆಲ್ಲ.
ಇನ್ನೊಂದೇನಂದ್ರೆ ನೀವು ಪ್ರೆಗ್ನೆಂಟ್ ಕೂಡ ಆಗಿದ್ರಿ ಅಂತ ಹೇಳ್ತಾರೆ ಕೆಲವರೆಲ್ಲ, ಹೌದಾ, ನಿಜಾನಾ? ಇದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ, ಒಂದೆರಡು ಸಲ ಗರ್ಭಪಾತ ಕೂಡ ಆಗಿತ್ತು, ಇದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ.
ಹೌದು, ಆಗಿತ್ತು, ಗರ್ಭಪಾತ ಕೂಡ ಆಗಿತ್ತು. ಬಟ್ ಉಳ್ಸ್ಕೊಳ್ಳೋ ಆಸೆ ಇತ್ತು, ಬಟ್ ಅದರಲ್ಲೂ ಎಗೇನ್ ಚೀಟ್, ಉಳ್ಸ್ಕೊಳಕ್ಕಾಗಿಲ್ಲ ಅಷ್ಟು.
ಅಂದ್ರೆ ಓವರ್ ಆಲ್ ಆಗಿ ನಿಮಗೆ ಡೇ 1 ಇಂದ ಇಲ್ಲಿವರೆಗೂ ಮಡೆನೂರು ಮನು ನಿಮಗೆ ಚೀಟ್ ಮಾಡ್ಕೊಂಡೇ ಬಂದಿರೋದು.
ಹೌದು, ಚೀಟ್ ಮಾಡ್ಕೊಂಡೇ ಬಂದಿರೋದು ಕಂಪ್ಲೀಟ್.
ಹೆಂಗೆ?
ಹೇಳಿದ್ನಲ್ಲ ಮೇಡಮ್ ಆಗಲೇ, ಒಂದಷ್ಟು ಬೇರೆಯವ್ರಿಗೆ ಹೇಳ್ಕೊಳ್ಳೋಕ್ಕೂ ಅವ್ನು ಬಿಡಲಿಲ್ಲ. ದೌರ್ಜನ್ಯಗಳು, ಬೆದರಿಕೆಗಳು, ಕೊಲೆ ಬೆದರಿಕೆಗಳು, ಮತ್ತು ಏನು ಯಾರು ಹೇಳೋಲ್ಲ ಕೇಳಲ್ಲ ಅಂತಿದ್ದಾಗ ನನಗೇನು ಮಾಡಿದ್ರೆ ಯಾರಿಗೆ ಗೊತ್ತಾಗತ್ತೆ? ನಾನೇ ನಾಲ್ಕು ಗೋಡೆ ಮುಂದೆ ಮಧ್ಯೆ ಅನುಭವಿಸ್ತಾ ಇದ್ದೆ. ಸೊ ಹಂಗಾಗಿ ನಾನು ಪ್ರತಿ ಆ್ಯಕ್ಷನ್ ತೊಗೊಳಕ್ಕೆ ಪ್ರತಿ ಸಲನೂ ಡಿಸೈಡ್ ಆಗಿದ್ದಾಗಲೂ ಕೂಡ ಅವನು ಬಂದು ಬಂದು ತಡೆದಿದ್ದಾನೆ.
ಇನ್ನೊಂದು ಕೊಲೆ ಬೆದರಿಕೆ ಅಂತ ಹೇಳಿದ್ರಲ್ಲ, ಕೊಲೆ ಬೆದರಿಕೆ ಏನಕ್ಕೆ ಹಾಕ್ಬೇಕು ಅವರು ನಿಮ್ಮ ಮೇಲೆ ಅಂತ?
ವಿಷಯ ಹೇಳಿದ್ರೆ ಅವನದು ಮರ್ಯಾದೆ ಹೋಗುತ್ತಲ್ಲ. ಈಗಲೂ ಕೂಡ ಅವನು ಜೈಲಿಗೆ ಹೋಗ್ತಾನೆ ಅಂತ ಗೊತ್ತಾದಾಗಲೇ ಅವ್ನು ನಂಗೆ ಹೇಳಿದ್ದ, ನಾನು ಏನಾರ ಆಚೆ ಬಂದರೆ ಮಾತ್ರ ಮತ್ತೆ ನಾನು ಜೈಲಿಗೆ ಪರ್ಮನೆಂಟಾಗಿ ಹೋಗ್ತೀನಿ ಅಂತ ಗೊತ್ತಾದರೆ ನಿನ್ನನ್ನು ಕೊಲೆ ಮಾಡಿಬಿಟ್ಟೆ ಹೋಗ್ತೀನಿ, ಹೆಂಗಿರೂ ಹೋಗೋದು ಹೋಗ್ತೀನಿ, ನಿನ್ನ ಕೊಲೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ದ. ಮತ್ತು ಆ ಬೆದರಿಕೆಗಳು ತುಂಬ ಇದ್ದಾವೆ. ಅಯ್ಯೋ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ. ಮತ್ತು ಇನ್ನೊಂದು, ನಾನು ಏನೇ ಹೇಳಿಕೆಗಳನ್ನ ಕೊಡ್ತಿದ್ರು ಅದಕ್ಕೆ ಸಾಕ್ಷಿಗಳಿದ್ದಾವೆ. ಸಾಕ್ಷಿ ಇಲ್ಲದ ಹೇಳಿಕೆಗಳನ್ನು ಯಾವುದನ್ನು ನಾನು ಕೊಡ್ತಾ ಇಲ್ಲ.
ಇನ್ನೊಂದೇನಂದ್ರೆ ನೀವು ಲಿವಿಂಗ್ ಟುಗೆದರಲ್ಲಿ ಇದ್ರಿ ಅಂತ ಹೇಳ್ತಾರೆ, ಹೌದಾ?
ಲಿವಿಂಗ್ ಟುಗೆದರ್ ಅಲ್ಲ ಅದು, ಫಾಲ್ಸ್ ಪ್ರಾಮಿಸ್. ಡೈವರ್ಸ್ ಕೊಡ್ತೀನಿ, ಮದುವೆ ಆಗ್ತೀನಿ ಅಂತ ಅಂದಿದ್ದಕ್ಕೆ ಸುಮ್ಮನೆ ಲಿವಿಂಗ್ ಟುಗೆದರ್ ಏಂತಕ್ಕಿರ್ತಾರೆ? ನಾನು ಲಿವಿಂಗ್ ಟುಗೆದರ್ ಇರಲಿಲ್ಲ, ಫಾಲ್ಸ್ ಪ್ರಾಮಿಸ್, ಸುಳ್ಳು.
ಬಟ್ ಅದು ಸುಳ್ಳು. ಇನ್ನೊಂದೇನಂದ್ರೆ ಕುಲದಲ್ಲಿ ಕೀಳ್ಯಾವುದು ಸಿನಿಮಾ ಟೀಮ್ಗೂ ಕೂಡ ಈ ವಿಚಾರ ಗೊತ್ತಿತ್ತು, ಅವರು ನಿಮ್ಮನ್ನ ಕರೆದು ಮಾತಾಡ್ಸಿದ್ದಾರೆ.
ಹೌದಾ?
ಅದೇ ಹೇಳಿದ್ನಲ್ಲ ಮೇಡಮ್, ಆವಾಗಲೇ ಕರೆದು ಎಲ್ಲ ಮಾತಾಡಿಸಿ ಈ ಥರ ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅವರಾದರೂ ಕೂಡ ಏನು ನಡೀತಿದೆ ಅಂತ ತಿಳ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ರು. ಯಾಕಂದರೆ ಅವ್ರಿಗೆ ಗೊತ್ತು ಅವಳು ಯಾವ ಹಂತದಲ್ಲಿದ್ದಾಳೆ, ಯಾವ ಯಾವ ಮಟ್ಟಿಗೆ ಸುಸ್ತಾಗಿದ್ದಾಳೆ, ಯಾವ ಮಟ್ಟಿಗಿದ್ದಾಳೆ ಅಂತ ಗೊತ್ತು. ಅವರಾದರೂ ವಿಚಾರಿಸ್ಬೋದಾಗಿತ್ತು, ಏನು ನಡೀತಿದೆ, ಹೆಂಗೆ ಏನು ಅಂತ ಅಂದ್ಬಿಟ್ಟೆಲ್ಲ ತಿಳ್ಕೊಬೋದಾಗಿತ್ತು.
ಹ್ಮ್ ಹ್ಮ್
ಅವ್ರು ತಿಳ್ಕೊಳ್ಳಿಲ್ಲ. ಇವನು ನನಗೆ ಮನುಷ್ಯತ್ವ ತೋರಿಸ್ಲಿಲ್ಲ. ನನಗೆ ಸಾಕಾಗೋಗಿ ಮತ್ತೆ ಅವನ ಹಳೇ ರೆಕಾರ್ಡ್ ಇದನ್ನೇ ಇಟ್ಕೊಂಡು ಬಿಡ್ತೀನಿ ಅಂತ ನನಗೆ ಹೆದರ್ಸ್ತಿದ್ದ ಅಂತ ಅಂದಮೇಲೆ, ಆ ಸ್ಯಾಟರ್ಡೆ ಬಂದು ನೀನು ಒಂದು ಖಾಸಗಿ ವೀಡಿಯೋ ಮಾಡ್ಕೊಂಡಿರೋದನ್ನ ಎಲ್ಲಿ ಜಾಲತಾಣದಲ್ಲಿ ಬಿಟ್ಬಿಡ್ತೀಯೋ, ಸಿನಿಮಾ ಆದಮೇಲೂ ಕೊಡ್ಬೋದಾಗಿತ್ತೇನೋ, ಬಟ್ ಅವನು ಸ್ವಿಚ್ ಆಫ್ ಮಾಡಿಕೊಂಡು ದೇಶಾಂತರ ಹೋಗ್ಬಿಡ್ತೀನಿ, ಕೈಗೆ ಸಿಗಲ್ಲ ಯಾರಿಗೂ ಅಂತ ಹೇಳಿದ್ದ.
ಹ್ಮ್
ಆ ಒಂದು ಟೈಮಲ್ಲಿ ಆ ಒಂದು ವೀಡಿಯೋ ಏನು ಡಿಸ್ಟರ್ಬ್ ಮಾಡುತ್ತೋ ಅನ್ನೋ ಭಯಕ್ಕೆ ನಾನು ಹೋಗಿ ಕಂಪ್ಲೇಂಟ್ ಮಾಡಿದ್ದೀನಿ.
ಹ್ಮ್ ನೀವು ಕೂಡ ಮಡೆನೂರು ಮನು ಅವರು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತ ನಿಮಿಗೂ ಆಸೆ ಇತ್ತು. ಸೊ ನೀವೇನಾದ್ರು ಕುಲದಲ್ಲಿ ಕೀಳ್ಯಾವುದು ಸಿನಿಮಾವನ್ನ ನೋಡಿದ್ರಾ ಹೆಂಗೆ ಅಂತ?
ಖಂಡಿತ ಇಲ್ಲ ಮೇಡಮ್, ಖಂಡಿತ ನಾನೇನು ಸಿನಿಮಾ ನೋಡಿಲ್ಲ.
ಹ್ಮ್ ಹ್ಮ್
ಬಟ್ ಬೆಳಿಬೇಕು ಅನ್ನೋ ಆಸೆ ನನಗಿತ್ತು. ಅವ್ನು ಯಾವತ್ತೂ ಕೂಡ ನನಗೆ ನನ್ನ ಎಷ್ಟು ಆರೋಗ್ಯಗಳನ್ನೆಲ್ಲ ಹಾಳು ಮಾಡ್ಕೊಂಡು ಬಂದಿದ್ರು ಕೂಡ ಒಂದು ದಿನನೂ ಅವ್ನು ನನಗೆ ಮೋಟಿವೇಟ್ ಅಂತ ಮಾಡೇ ಇಲ್ಲ.
ಹ್ಮ್ ಹ್ಮ್
ನಾನಂತೂ ಅವನಿಗೆ ಒಳ್ಳೇದೇ ಬಯಸ್ಕೊಂಡು ಬಂದಿದ್ದೀನಿ. ಒಳ್ಳೇದು ಬಯಸೋರ್ಗು ನೀನು ಅಷ್ಟು ಕೆಟ್ಟದಾಗಿ ನೀನು ಬರೀ ನಿನ್ನ ಸ್ವಾರ್ಥನೇ ನೋಡ್ಕೊಂಡು ಹೋಗ್ತೀಯ ಹೊರತು ಕಂಡೋರ್ ಮನೆ ಹೆಣ್ಮಕ್ಳು ಅಂದರೆ ನಿನಗೆ ಕಾಲು ಕಸದ ಥರ, ನಿನ್ನ ಮನೆ ಹೆಣ್ಮಕ್ಳು ಮಾತ್ರ ಚೆನ್ನಾಗಿರ್ಬೇಕು, ಸೇಫಾಗಿರಬೇಕು. ಕಂಡೋರ್ ಮನೆ ಹೆಣ್ಮಕ್ಳಿಗೆ ಏನು ಬೇಕಾದರೂ ಆಗ್ಬೋದು. ಇನ್ನೂ ಕೆಲವೊಂದನ್ನು ನಾನು ಮೀಡಿಯಾ ಮುಂದೆ ಹೇಳೋಕ್ಕಾಗಲ್ಲ, ತುಂಬ ಸೆನ್ಸಿಟಿವ್ ವಿಷಯ.
ಹ್ಮ್ ಹ್ಮ್
ಅದನ್ನೆಲ್ಲ ನಾನು ಕೋರ್ಟಲ್ಲಿ ನಾನು ಹೇಳ್ತೀನಿ, ಆಲ್ರೆಡಿ ಒಂದ್ಸಲ ಜಡ್ಜ್ ಮುಂದೆ ಹೇಳಿದ್ದೀನಿ, ಮತ್ತೆ ನಾನು ಅದನ್ನು ಪ್ರೂವ್ ಮಾಡ್ತೀನಿ.
ಹ್ಮ್
ಯಾಕೆಂದರೆ ಅಷ್ಟು ಸೆನ್ಸಿಟಿವ್ ಆಗಿದ್ದಾವೆ, ಅಂಥವೆಲ್ಲ ಹೇಳಿದ್ರೆ ಗೊತ್ತಾಗುತ್ತೆ, ಓ ಇವಳು ಯಾಕೆ ಈ ಹಂತಕ್ಕೆ ಹೋಗಿದ್ದಾಳೆ ಅನ್ನೋದು.
ಹ್ಮ್
ಬಟ್ ಅದು ಸಮಯ ಬಂದರೆ ನಾನು ಖಂಡಿತ ಹೇಳ್ತೀನಿ.
ಮಡೆನೂರು ಮನು ಅವರು ಅರೆಸ್ಟ್ ಆದಾಗ ಅವ್ರ ಹೆಂಡತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಏನಾದ್ರು ಮಾಡಿದ್ರಾ?
ಇಲ್ಲ, ಯಾಕೆಂದರೆ ನಂದು ಮೊಬೈಲ್ ಕೂಡ ಪೊಲೀಸವ್ರ ಹತ್ರ ಇತ್ತಲ್ಲ, ಸೊ ಹಂಗಾಗಿ ಗೊತ್ತಿಲ್ಲ ಏನು ಮಾಡಿದ್ದಾರೆ.
ಹ್ಮ್. ಇವಾಗ ತನಿಖೆ ಯಾವ ಹಂತದಲ್ಲಿದೆ ಅಂತ?
ವಿಚಾರಣೆ ನಡೀತಿದೆ, ಬಟ್ ನನಗೂ ಏನು ಅಪ್ಡೇಟ್ ಸಿಗ್ತಿಲ್ಲ, ಹೇಗೆ ನಡೀತಿದೆ ಏನು ನಡೀತಿದೆ ಅಂತ.
ಹ್ಮ್ ಹ್ಮ್ ನೀವು ಶಿವಮೊಗ್ಗಕ್ಕೆ ಏನಕ್ಕೆ ಹೋಗಿದ್ರಿ ಅಲ್ಲಿ ಶಿವಮೊಗ್ಗಕ್ಕೆ? ಯಾಕಂದ್ರೆ ನಿಮ್ಮನ್ನ ವಿಚಾರಣೆಗೆ ಅಲ್ಲಿ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿ ಏನಕ್ಕೆ ಹೋಗಿದ್ರಿ?
ಸ್ಥಳ ಮಹಜರು ಮಾಡೋದಕ್ಕೆ.
ಅಲ್ಲಲ್ಲ, ಅದಕ್ಕಿಂತ ಮುಂಚೆ.
ಅಂದರೆ ನಾವು ಕಾರ್ಯಕ್ರಮಕ್ಕೆ, ಅವನದೇ ಕಾರ್ಯಕ್ರಮ ಇತ್ತು, ಮಡೆನೂರು ಮನು ಇವೆಂಟ್ಸ್ ಅಂತ ಕಾರ್ಯಕ್ರಮ ಇತ್ತು.
ಹ್ಮ್
ಆ ಕಾರ್ಯಕ್ರಮಕ್ಕೆ ಅಂತ ಹೋದಾಗ ನನಗೆ ಉಳ್ಕೊಳ್ಳೋದಕ್ಕೆ ರೂಮ್ ಕೊಟ್ಟಿರ್ತಾರೆ. ಸೊ ಆ ಒಂದು ಸಮಯದಲ್ಲಿ ನಡೆದಂಥ ಅತ್ಯಾಚಾರ ಅದು, ಅದಕ್ಕೋಸ್ಕರ ಆ ಸ್ಥಳ ಮಹಜರು ಮಾಡೋದಕ್ಕೆ ಕರ್ಕೊಂಡೋಗಿರ್ತಾರೆ.
ಹ್ಮ್ ಹ್ಮ್ ಇವಾಗ ಆಗಿದೆ ಅಂತ ಹೇಳಿದ್ರಲ್ಲ, ಈ ಹಿಂದೆ ನೀವ್ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ?
ಮೇಡಮ್ ಅದೇ ಹೇಳ್ತಿರೋದು ಮೇಡಮ್, ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಈಗ ಕೊಟ್ಟಿದ್ದೀನಲ್ಲ, ಅದಕ್ಕೆ ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಹಾಕ್ತಿದ್ದೀರಾ.
ಹ್ಮ್ ಹ್ಮ್
ನಾನು ಕೊಡೋಕ್ಕೆ ಈಗ ಪ್ರಯತ್ನ ಪಟ್ಟಾಗೆಲ್ಲ ಏನೇನು ತಡೆ ಮಾಡ್ತಾಯಿದ್ರು ಅದನ್ನೆಲ್ಲ ಹೇಳ್ತಿದ್ದೀನಿ.
ಹ್ಮ್
2.5 ವರ್ಷದಿಂದ ಹೆಂಗೆ ಹೆಂಗೆ ತಡ್ಕೊಂಡು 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 ಬಂದು ಈ ಹಂತದಲ್ಲಿ ನಿಂತಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಯಾರೆಲ್ಲ ಬಂದು ತಡೆದಿದ್ರು ಅಂತ.
ಹ್ಮ್ ಹ್ಮ್
ಅದು ಈಗ ಕೊಟ್ಟಿದ್ದೀನಿ, ಹಾಗಾಗಿ ಈಗ ಸುದ್ದಿ ಆಗಿದೆ ಅಷ್ಟೆ.
ಹ್ಮ್ ಅಲ್ಲ, ನನ್ನ ಪ್ರಶ್ನೆ ಏನಂದ್ರೆ, ಇವಾಗ ಒಂದ್ಸಲ ಅತ್ಯಾಚಾರ ಮಾಡಿ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ, ಓಕೆ, ಅವರು ಮನು ಅವರು ತಡೆದ್ರು, ಏನೇನೋ ನಿಮ್ಮ ಮೇಲೆ ಏನೇನೋ ಮಾಡಿದ್ರು ಅಂತ ಹೇಳಿದ್ರಿ. ಸೊ ಎರಡನೇ ಸಲ ಓಕೆ, ಮೂರನೇ ಸಲನೂ ಹಂಗೆ ಆಗಿದೆ ಅಲ್ವಾ ಅಂತ ನನ್ನ ಪ್ರಶ್ನೆ.
ನಾನೇ ನಿಮ್ಮನ್ನು ಒಂದು ಪ್ರಶ್ನೆ ಕೊಡ್ತೀನಿ. ಈಗ ನೀನು ಬೇಡ ಬಿಟ್ಟೋಗ್ತೀಯ, ಸರಿ ಆಯಿತು, ನಾನೀಗ ಇನ್ನು ನನ್ನ ಪಾಡಿಗೆ ಹೊತ್ಕೊಂಡು ಏನೋ ಒಂದು ಮಾಡಿಕೊಂಡು ಏನೋ ಒಂದು ಮಾಡಿರ್ತೀನಿ. ಮತ್ತೆ ನೀನು ವಾಪಸ್ ಬಂದು ಬೇಡ ಅಂತ ಬಿಟ್ಟೋದ್ಮೇಲೆ ಆ ಮೈಂಡ್ ಹಿಂಗೆ ತಿರ್ಕೋತಾ ಇದೆ ಅಂದಾಗ ಮತ್ತೆ ಬಂದು ನೀನು ಲೈಂಗಿಕ ದೌರ್ಜನ್ಯ ಮಾಡ್ತೀಯಾ ಅಂದರೆ ಅದನ್ನು ಕಾನೂನಲ್ಲಿ ಅತ್ಯಾಚಾರ ಅಂತ ಹೇಳ್ತಾರಂತೆ. ಸೊ ಅದಕ್ಕೆ ನಾನು ಈ ಯೂಸ್ ಮಾಡಿದ ಪದದಲ್ಲಿ ಅರ್ಥ ಇದೆಯಾ? ಸೊ ಪ್ರತಿ ಸಲ ಅದೇ ಆಗಿರೋದು.
ಓಕೆ, ಹಂಗಾದ್ರೆ ನಿಮ್ಮನ್ನ ನಂಬಿಸಿ ಅವರು ಮೋಸ ಮಾಡಿದ್ದಾರೆ.
ಖಂಡಿತವಾಗ್ಲೂ ಅದಕ್ಕೆ ಬೇಕಾದಂಥ ಎಲ್ಲ ಸಾಕ್ಷಿಗಳು ನಿಮ್ಗೆ FSL ಅಲ್ಲಿ ಸಿಗುತ್ತೆ.
ಓಕೆ, ಇವಾಗ ಕೋರ್ಟ್ ಕೇಸಲ್ಲಿ ನೀವೇ ಗೆಲ್ಬೋದು ಅಂತ ನಿಮಗೆ ನಂಬಿಕೆ ಇದೆ?
ಗೊತ್ತಿಲ್ಲ ಮೇಡಮ್, ಏನೇನು ಮಾಡ್ತಾರೆ ಏನೇನು. ಅವ್ರ ಕಡೆಯವರೆಲ್ಲ ತುಂಬ ಸ್ಟ್ರಾಂಗ್ ಇದ್ದಾರೆ, because ಅಂಥ ಟೀಮ್ ಕಟ್ಕೊಂಡಿದ್ದಾನೆ. ಸೊ ಗೊತ್ತಿಲ್ಲ, ನಾನು ದೇವ್ರನ್ನ ನಂಬ್ತೀನಿ, ದೇವರೇ ನಂಗೆ ನ್ಯಾಯ ಕೊಡಲಿ ಅಷ್ಟೆ.
ಇನ್ನೊಂದು, ಅವ್ರು ಕೂಡ ಮೊನ್ನೆ ಹೇಳಿದಿಷ್ಟೇ, ನಾನು ಬಡವ, ಇಷ್ಟೆಲ್ಲ ಕಷ್ಟಪಟ್ಟು ಈ ಒಂದು ಸಿನಿಮಾ ಮಾಡಿದ್ದೀನಿ, ಎಲ್ಲ ನಾಶ ಮಾಡಿಬಿಟ್ರು ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತೀರಾ?
ಬಡವ ಅನ್ನೋದಕ್ಕೇನಿದೆ ಮೇಡಮ್, ಹಂಗೆ ನೋಡೋಕೆ ಹೋದರೆ ನಾನು ಬಡವಿ. ನಾವು ಬೆಂಗಳೂರಲ್ಲಿ ಬಾಡಿಗೆ ಮನೇಲಿ ಇದ್ಕೊಂಡು ನಾವು ಅವನಿಗೆ ಮಾಡಿ ದುಡ್ದಿದ್ದನ್ನೆಲ್ಲ ಅವ್ರುಗಳಿಗೆ ಖರ್ಚು ಮಾಡಿಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಂಡಿರೋ ನಾವು ಬಡವರು. ಅವ್ನು ಹೆಂಗೆ ಬಡವ ಆಗ್ತಾನೆ? ಊರಲ್ಲಿ 1.5 ಎಕರೆ ಜಮೀನಿದೆ, ಸ್ವಂತ ಮನೆ ಇದೆ. ಅದೇ ಈ ಥರ ಒಂದು ಸಿಂಪತಿ ಕಾರ್ಡ್ ತೊಗೊಂಡು ತೊಗೊಂಡು ತೊಗೊಂಡೇನೆ ಎಲ್ಲರನ್ನೂ ಮರಳು ಮಾಡ್ಕೊಂಡು ಬರ್ತಿರೋದು.
ನೀವು ಜೀವನಕ್ಕೆ ಇವಾಗ ಏನು ಮಾಡ್ಕೊಂಡಿದ್ದೀರಾ?
ಸದ್ಯಕ್ಕೆ ಏನೂ ಮಾಡ್ತಿಲ್ಲ ಮೇಡಮ್, ನ್ಯಾಯಕ್ಕೆ ಹೋರಾಡ್ತಿದ್ದೀನಿ ಅಷ್ಟೇ, ಬಿಟ್ಟರೆ ನಾನು ಏನೂ ಮಾಡ್ತಾ ಇಲ್ಲ.
ಇನ್ನು ನಿಮ್ಮ ಸಪೋರ್ಟಿಗೆ ಇವಾಗ ಯಾರು ನಿಂತಿದ್ದಾರೆ? ಯಾಕಂದ್ರೆ ಒಬ್ಳು ಹೆಣ್ಮಗಳಾಗಿ ತುಂಬಾ ಸ್ಟ್ರಾಂಗ್ ಆಗಿದ್ರೆ ನಮಗೆ ನೋಡಿದಾಗ ಅನ್ಸತ್ತೆ. ಸೊ ಹೆಂಗ್ ಹೋರಾಡ್ತಾ ಇದ್ದೀರಾ ಈ ಒಂದು ನ್ಯಾಯಕ್ಕೋಸ್ಕರ ಅಂತ?
ಹೋರಾಡ್ತಿದ್ದೀನಿ ಅಷ್ಟೇ, ಬಟ್ ಯಾರೂ ನನ್ನ ಜೊತೆ ಇನ್ನೂ ನಿಂತಿಲ್ಲ. ಬಟ್ ಧೈರ್ಯವಾಗಿರುವಂಥ ಧೈರ್ಯ ಹೇಳ್ತಾರಷ್ಟೇ.
ಹಿಂದೆ ಹೇಳಿದಾರ ಸಪೋರ್ಟಿವ್ ಆಗಿರ್ತೀವಿ, ಹೋರಾಡು ಅಂತ ಯಾರಾದ್ರೂ ಹೇಳಿದಾರ ನಿಮಗೆ?
ಅಲ್ಲ, ನೀನು ಏನು ಸ್ಟ್ಯಾಂಡ್ ತಗೊಂಡಿದ್ಯಾ ಅದು ನಿನಗೆ ಗೊತ್ತು, ನಿನ್ನ ಅನ್ಯಾಯ ಆಗಿರೋದಕ್ಕೆ ಸ್ಟ್ಯಾಂಡ್ ತಗೊಂಡಿದ್ಯಾ, ಅದು ಅದ್ರ ಪರವಾಗಿ ನೀನು ಹೋರಾಡು ಅಂತ ಹೇಳಿದ್ದಾರೆ.
ನಿಮಗೆ ಯಾರಾದರೂ ಇವಾಗ ಏನಂದ್ರೆ ಇಬ್ರಿಗೂ ಇವಾಗ ನೆಗೆಟಿವೇ ಆಯಿತು ಒಂದು ನೋಡೋದಾದ್ರೆ, ಸೊ ಯಾರಾದ್ರೂ ಹೇಳಿದಾರ ಇವಾಗ ಫೋನ್ ಮಾಡಿ ಆದರೂ ಏನಾದರೂ ಒಂದು ಹೇಳಿದಾರ? ಯಾಕಂದ್ರೆ ಇಲ್ಲಿಗೆ ಬಿಟ್ಬಿಡಿ, ಬೇಡ, ಮುಂದಕ್ಕೆ ಹೋಗಬೇಡಿ ಅನ್ನುವಂಥ ವಿಚಾರ ಯಾರಾದರೂ ಹೇಳಿದಾರ ನಿಮಗೆ?
ಇದು ಇಲ್ಲಿಗೆ ಬಿಟ್ಬಿಟ್ರೆ ಪ್ರಾಬ್ಲಮ್ಮೇ ಆಗುತ್ತೆ, ಅದು ನನ್ನ ಮೇಲೆ ಮತ್ತೆ ನೆಗೆಟಿವೇ ಆಗಿಬಿಡುತ್ತೆ. ಸೊ ಇಲ್ಲಿಗೆ ಬಿಡೋಕೆ ನಾನು ರೆಡಿ ಇಲ್ಲ, ಅವ್ರದ್ದೇನೋ ಡಿಸೈಡ್ ನನಗೆ ಗೊತ್ತಿಲ್ಲ.
ಒಟ್ಟಾರೆ ನೀವು ನ್ಯಾಯಯುತವಾಗಿ ಹೋರಾಡ್ತಾ ಇದ್ದೀರಾ. Okay, thank you so much ma'am, ಒಳ್ಳೇದಾಗಲಿ ನಿಮಗೆ. ಇದಿಷ್ಟು ಸಂತ್ರಸ್ತೆಯ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ಕೀರ್ತಿ, Ashwaveega News, ಬೆಂಗಳೂರು.